ನಮ್ಮ ಜೀವನದಲ್ಲಿ ಎಲ್ಲರಿಗೂ ಒಂದಲ್ಲ ಒಂದು ಬಾರಿ ಮನಸ್ಸು ಮುರಿಯುವ ಕ್ಷಣಗಳು ಬಂದೇ ಬರುತ್ತವೆ. ಹೆಚ್ಚಾಗಿ ನಮ್ಮ ಪ್ರೀತಿಯ ವ್ಯಕ್ತಿಗಳನ್ನು ಕಳೆದುಕೊಂಡಾಗ, ಕೆಲಸದಲ್ಲಿ ನೋವನ್ನು ಅನುಭವಿಸಿದಾಗ, ಸಂಬಂಧದಲ್ಲಿ ಸಮಸ್ಯೆಗಳು ಬಂದಾಗ, ಹಣಕಾಸಿನ ಒತ್ತಡ ಅಥವಾ ನಮ್ಮ ನಿರೀಕ್ಷೆಗಳು ನಾಶವಾದಾಗ, ಯಾವ ಕಾರಣಕ್ಕಾದರೂ ಮನಸ್ಸು ಮುರಿಯಬಹುದು. ಒಂದು ನೆನಪಿಡಿ, ಮನಸ್ಸು ಮುರಿದ ಕ್ಷಣ ಜೀವನದ ಅಂತ್ಯವಲ್ಲ, ಅದು ಹೊಸ ಆರಂಭ ಆಗಬಹುದು. ಇಂದಿನ ವಿಡಿಯೋದಲ್ಲಿ ನಾವು ನಮಗೆ ಮನಸ್ಸು ಮುರಿದಾಗ ಜೀವನವನ್ನು ಬದಲಿಸುವ 5 ಹೆಜ್ಜೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಹೆಜ್ಜೆ ಏನು ಅಂತ ಹೇಳಿದ್ರೆ, ಸ್ವೀಕರಿಸುವ ಕಲಿಕೆ, ಆಕ್ಸೆಪ್ಟ್ the pain. ಮನಸ್ಸು ಮುರಿದಾಗ ನಾವು ಮೊದಲೇ ಮಾಡುವ ತಪ್ಪು ಏನು ಗೊತ್ತಾ? ಅದನ್ನು ನೋವನ್ನ ನಿರಾಕರಿಸುವುದು. ನನಗೆ ಏನೂ ಆಗಿಲ್ಲ, ನಾನು ಚೆನ್ನಾಗಿದ್ದೇನೆ ಎಂದು ಹೊರಗೆ ನಗುತ್ತೇವೆ, ಆದರೆ ಒಳಗೆ ಕಣ್ಣೀರಿನಲ್ಲಿ ಮುಳುಗುತ್ತೇವೆ. ನೋವನ್ನು ದಬ್ಬಿ ಇಡುವುದರಿಂದ ಅದು ಕಳಚುವುದಿಲ್ಲ, ಆದರೆ ಅದು ಇನ್ನಷ್ಟು ಹೆಚ್ಚಿಸ್ತದೆ. ಅದಕ್ಕೆ ನಾವು ಏನು ಮಾಡಬೇಕು ಎಂದರೆ, ಮೊದಲನೇದಾಗಿ ನಮ್ಮ ಭಾವನೆಗಳನ್ನ ಒಪ್ಕೊಳ್ಬೇಕು. ಇನ್ನೊಂದು ಏನಂತ ಹೇಳಿದ್ರೆ, ಹೌದು ನಾನು ನೋವಿನಲ್ಲಿ ಇದ್ದೇನೆ ಎಂದು ಹೇಳ್ಕೊಳ್ಬೇಕು. ಇನ್ನೊಂದು, ಬರೆದಿಡಿ, ಮಾತನಾಡಿ ಅಥವಾ ಅಳುವುದಾದರೂ ಮಾಡಿ. ಮನಸ್ಸಿನ ಭಾರವನ್ನು ಕಡಿಮೆ ಮಾಡಿ. ಸ್ವೀಕರಿಸುವುದೇ ಗುಣಮುಖವಾಗುವ ಮೊದಲನೆಯ ಹೆಜ್ಜೆ. ಇನ್ನು ಎರಡನೇ ಹೆಜ್ಜೆ ಏನು ಅಂತ ಹೇಳಿದ್ರೆ, ಸಹಾಯವನ್ನು ಹುಡುಕಿ, ಸೀಕ್ ಸಪೋರ್ಟ್. ಮನಸ್ಸು ಮುರಿದಾಗ ಒಬ್ಬಂಟಿಯಾಗಬೇಡಿ. ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಪ್ಪಾಗಿ ತಮ್ಮ ಬಗ್ಗೆ ಯೋಚಿಸ್ತಾರೆ, ನಾನು ಯಾರಿಗೂ ತೊಂದರೆ ಕೊಡಬಾರದು ಎಂದು ಒಂಟಿಯಾಗಿಯೇ ನೋವನ್ನ ಅನುಭವಿಸ್ತಾರೆ ಅಥವಾ ಅವರ ನೋವನ್ನು ಅವರೇ ಹೊರುತ್ತಾರೆ. ಆದರೆ ಮಾನವ ಸಂಬಂಧಗಳು ನಮ್ಮ ಮನಸ್ಸಿಗೆ ಔಷಧಿಯನ್ನು ಕೊಡುತ್ತವೆ. ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ, ನಿಮ್ಮ ಮೇಲೆ ನಂಬಿಕೆ ಇರುವ ಸ್ನೇಹಿತರ ಜೊತೆ ಅಥವಾ ಕುಟುಂಬದವರು ಅಥವಾ ಸಂಬಂಧಿಗಳ ಜೊತೆ ಮಾತನಾಡಬೇಕು. ಇನ್ನೊಂದು ಏನಂತ ಹೇಳಿದ್ರೆ, ಅಗತ್ಯವಿದ್ದರೆ ಮನೋವೈದ್ಯ ಇರ್ತಾರಲ್ವಾ, ಅವರ ಹತ್ರ ಕೂಡ ಸಹಾಯವನ್ನು ಪಡೆಯಿರಿ. ಇನ್ನೊಂದು ಏನಂತ ಹೇಳಿದ್ರೆ, ಸಮಾನ ಅನುಭವ ಇರುವ ಗುಂಪಿಗೆ ನೀವು ಸೇರಿಕೊಳ್ಳಿ. ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಒಬ್ಬರಲ್ಲ, ಈ ಹೋರಾಟದಲ್ಲಿ ನಿಮ್ಮ ಜೊತೆಗೆ ಕೂಡ ನಿಲ್ಲುವವರು ಕೂಡ ಇದ್ದಾರೆ. ಇನ್ನು ಮೂರನೇ ಹೆಜ್ಜೆ ಏನು ಅಂತ ಹೇಳಿದ್ರೆ, ಸಣ್ಣ ಗುರಿಗಳನ್ನ ನಿಗದಿ ಮಾಡಿ, ಸೆಟ್ ಎ ಸ್ಮಾಲ್ ಗೋಲ್ಸ್. ಮನಸ್ಸು ಮುರಿದಾಗ ದೊಡ್ಡ ಗುರಿಗಳನ್ನು ನೋಡಿದರೆ ಭಯ ಹುಟ್ಟುವುದು ಅದು ನಿಜ. ಆದರೆ ನಾನು ಮತ್ತೆ ಜೀವನ ಕಟ್ಟಿಕೊಳ್ಳುತ್ತೇನೆ ಅಂದರೆ ಅದು ಅಸಾಧ್ಯ ಎಂಬ ಭಾವನೆ ಅದು ಬರುವುದು ನಿಜ. ಅದಕ್ಕೆ ನಾವು ಏನು ಮಾಡಬೇಕು ಅಂದ್ರೆ, ಮೊದಲನೇದಾಗಿ ದಿನಕ್ಕೆ ಸಣ್ಣ ಸಣ್ಣ ಕೆಲಸವನ್ನು ಮಾತ್ರ ಮಾಡಿ. ಉದಾಹರಣೆಗೆ ಏನಂತ ಹೇಳಿದ್ರೆ, ಒಂದೊಂದು 10 ನಿಮಿಷ ನಡೆದುಕೊಂಡು ಹೋಗುವುದು, ಪುಸ್ತಕ ಓದುವುದು, ಅಥವಾ ನಿಮ್ಮ ರೂಮನ್ನು ನೀವು ವ್ಯವಸ್ಥಿತವಾಗಿ ಇಡುವುದು, ಈ ಥರ ಚಿಕ್ಕ ಚಿಕ್ಕ ಕೆಲಸವನ್ನು ಮಾಡಿ. ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈ ಸಣ್ಣ ಸಾಧನೆಗಳು ನಿಮಗೆ ಏನು ಮಾಡ್ತದೆ ಅಂತ ಹೇಳಿದ್ರೆ ಮತ್ತೆ ಬದುಕುವ ಶಕ್ತಿಯನ್ನ ಕೊಡುತ್ತದೆ. ನೆನಪಿನಲ್ಲಿಡಿ, ಸಣ್ಣ ಹೆಜ್ಜೆಗಳೇ ದೊಡ್ಡ ಬದಲಾವಣೆಗೆ ದಾರಿಯಾಗುತ್ತದೆ. ಇನ್ನು ನಾಲ್ಕನೇ ಹೆಜ್ಜೆ ಏನು ಅಂತ ಹೇಳಿದ್ರೆ, ಮನಸ್ಸಿಗೆ ಆಹಾರ ಕೊಡಿ. Feed your mind. ಮನಸ್ಸು ಮುರಿದಾಗ ಏನು ಅಂತ ಹೇಳಿದ್ರೆ, ನಮ್ಮ ಮನಸ್ಸಿನಲ್ಲಿ ನಕಾರಾತ್ಮಕ ಚಿಂತನೆಗಳು ಪಂಜರದಲ್ಲಿ ಸಿಲುಕಿಕೊಳ್ಳುತ್ತವೆ. ನನ್ನಿಂದ ಏನೂ ಆಗುದಿಲ್ಲ, ನಾನು ವಿಫಲ ಎಂಬ ಮಾತುಗಳು ನಮ್ಮ ಆತ್ಮವಿಶ್ವಾಸವನ್ನು ಕೂಡ ಕೊಲ್ಲುತ್ತದೆ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಏನು ಮಾಡ್ಬೇಕಂತ ಹೇಳಿದ್ರೆ, ಪ್ರೇರಣಾದಾಯಕ ಪುಸ್ತಕಗಳನ್ನ ಓದಿ. ಎರಡನೇದು, ಪ್ರೋತ್ಸಾಹಿಸುವ ವಿಡಿಯೋಗಳನ್ನೇ ನೋಡಿ. ಮೂರನೇದು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಧ್ಯಾನ, ಯೋಗ ಅಥವಾ ಆದರೆ ಪ್ರಾಣಾಯಾಮ ಇರ್ತದಲ್ವಾ, ಅದನ್ನು ಅಭ್ಯಾಸ ಮಾಡಿ. ಆದಷ್ಟು ಪ್ರಕೃತಿಯಲ್ಲಿ ಸಮಯ ಕಳೆಯಿರಿ. ಮರಗಳ, ಹಕ್ಕಿಗಳ, ಆಕಾಶದ ಸೌಂದರ್ಯ ಇದೆಯಲ್ಲ, ಅದು ಮನಸ್ಸಿಗೆ ತುಂಬಾ ಶಾಂತಿಯನ್ನು ನೀಡುತ್ತದೆ. ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಏನು ತಿನ್ನುತ್ತೀರೋ ಅದು ನಿಮ್ಮ ದೇಹಕ್ಕೆ ಆಹಾರವಾಗಿರ್ತದೆ. ನೀವು ಏನು ಆಲೋಚಿಸ್ತೀರೋ ಅದು ನಿಮ್ಮ ಮನಸ್ಸಿಗೆ ಆಹಾರವಾಗಿರ್ತದೆ. ಇನ್ನು ಐದನೇ ಹೆಜ್ಜೆ, ಕೊನೆಯ ಹೆಜ್ಜೆ ಏನು ಅಂತ ಹೇಳಿದ್ರೆ, ಹೊಸ ಅರ್ಥ ಹುಡುಕಿ. Find a new meaning. ಮನಸ್ಸು ಮುರಿದ ಅನುಭವವನ್ನು ನಿಮ್ಮ ಜೀವನದ ತಿರುವು ಬಿಂದು ಆಗಿಸಿ. ನೋವಿನ ಹಿಂದೆ ಅರ್ಥ ಹುಡುಕುವುದು, ಅದನ್ನು ಬದಲಾವಣೆಗಾಗಿ ಇಂಧನವಾಗಿ ಬಳಸುವುದು ಬಹಳ ಶಕ್ತಿಯುತ. ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ, ಹೊಸ ಹವ್ಯಾಸವನ್ನು ಶುರು ಮಾಡಿ. ಸಂಗೀತ ಆಗಿರ್ಬೋದು, ಚಿತ್ರಕಥೆ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಅಥವಾ ಸೇವಾ ಕಾರ್ಯ. ಇನ್ನೊಂದು ಏನಂತ ಹೇಳಿದ್ರೆ, ನಿಮ್ಮ ಕಥೆಯನ್ನ ಹಂಚಿಕೊಳ್ಳಿ. ಇದು ಬೇರೆಯವರಿಗೆ ಪ್ರೇರಣಾದಾಯಕ ಕೂಡ ಆಗಬಹುದು. ಇನ್ನೊಂದು ಏನಂತ ಹೇಳಿದ್ರೆ, ಜೀವನದ ಉದ್ದೇಶವನ್ನು ಪುನಃ ಹುಡುಕಬೇಕು. ನಾವು ಏಕೆ ಬದುಕಬೇಕು ಎಂಬ ಪ್ರಶ್ನೆಗೆ ಸಕಾರಾತ್ಮಕವಾದದ್ದೇ ಉತ್ತರವನ್ನು ನೀಡಬೇಕು. ಒಂದು ನೆನಪಿನಲ್ಲಿಡಿ, ಮನಸ್ಸು ಮುರಿಯುವುದು ಜೀವನ ಮುರಿಯುವುದಲ್ಲ, ಇದು ಹೊಸ ಬದುಕಿಗೆ ಆಹ್ವಾನವಾಗಿರುತ್ತದೆ. ಜೀವನ ಯಾವಾಗಲೂ ಸುಗಮವಾಗಿರೋದಿಲ್ಲ. ಕೆಲವೊಮ್ಮೆ ಅದು ನಮ್ಮನ್ನ ಮುರಿಯುವಂತೆ ಮಾಡುತ್ತದೆ. ಆದರೆ ಪ್ರತಿಯೊಂದು ಮುರಿತದಲ್ಲೂ ಹೊಸ ರೂಪಕ್ಕೆ ಮರುಕಟ್ಟಿಕೊಳ್ಳುವ ಅವಕಾಶ ಕೂಡ ಇದೆ. ನೀವು ಈಗ ನೋವಿನಲ್ಲಿ ಇದ್ದರೂ ನಾಳೆ ಅದು ನಿಮ್ಮ ಶಕ್ತಿಯ ಕತೆ ಆಗಿರಬಹುದು. ಅದಕ್ಕಾಗಿ ಯಾವತ್ತೂ ನಿಮ್ಮ ಕತೆ ಪ್ರೇರಣಾದಾಯಕವಾಗಿರುವ ಕತೆ ಆಗಿರಲಿ. ಒಂದು ನೆನಪಿನಲ್ಲಿ ಇಡಿ, ನೀವು ಬಲವಾದವರು. ಅದನ್ನು ನೀವು ಯಾವತ್ತೂ ಮರೆಯಬಾರದು. ಅದನ್ನು ನೀವು ಗೆದ್ದೇ ಗೆಲ್ಲುತ್ತೀರಾ.
ಕೊನೆಗೆ ಒಂದು ಮಾತು, ಮನಸ್ಸು ಮುರಿದರೂ ಬದುಕು ಮುರಿಯಬಾರದು. ಯಾಕಂದ್ರೆ ನಾಳೆ ನಿಮ್ಮ ಕತೆಗೆ ಹೊಸ ಅಧ್ಯಾಯ ಬರೆಯಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರ ಜೊತೆ, ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.